ಹೋದ್ರ ಸಣ್ಣ ಸಿಟ್ಟಕ್ಕನ, ಸಣ್ಣ ಹೋಗಿ ಹಿರ ಸಿಟ್ಟಕ್ಕನ, ಏನ್ರ ಯಾಕೆ ಮಾಡ್ಬೇಕ, ನಾನು ಹೋಗ್ಬಿಡ್ತೀನಿ.
ಹಾ, ಒಬ್ಬೊಬ್ಬ ಒಬ್ಬೊಬ್ರು ನಮ್ಮ ಮನೆಗ್ ಬಿಡಿಸಿದ್ ನೋಡು. ಬರ್ಲಿ ಬರ್ರಿ, ಆಕಿ ನಮ್ಮ ಸಾವ್ಕಾರ್ತಿ ಬರ್ತಾಳ, ಬರೋಬ್ಬರಿ ಬರ್ಸ್ಕೊಂಡು ಕೊಟ್ಬಿಟ್ರ ಆತ. ನಾವು ಲಗ್ನ ಮಾಡ್ಕೊಂಡು ಆರಾಮ್ ಇರೋಣ. ಅವ್ರ ಹೆಂಗ್ ಅದಾರ ಹಂಗ ಇರಕ್ ಬರ್ತ ನಾನು.
ಅಪ್ಪ ಸ್ವಲ್ಪ ಹೋಗ್ಬಿಟ್ಟು ಮನೆ ಬಿಟ್ಟ ಹೋದ ಎತ್ತ ಹೋದ ನಾನು.
ಬಂದ ನಿಮ್ಮಪ್ಪ. ಅಯ್ಯಪ್ಪ, ನೀನು ಎಲ್ಲಿಗಿದ್ದಿ? ಯಾರು ಮಕ್ಕಳು ಸೊಸಿ ನಾನು ಉಂಡಿಲ್ಲ, ಊಟ ಮಾಡಿದ ಎಲ್ಲಿ ಹೋಗ್ಯಾನಂತ ನಾ ಮಾಡಿದ್ದೆ. ಬಾಯಪ್ಪ.
ಯವ್ವ, ಇನ್ನ ಊಟ ಮಾಡಿಲ್ಲ ಅದೇನು? ಹಾ, ಇಲ್ಲೇ ಬಡ್ಡಿ ಬಂಗಾರ ತಾಕ ಸಾಲ ಕೇಳಕ್ ಹೋದ್ನಿ ಅಯ್ಯವ್ವ, ಸಾಲ ಕೇಳಕ್ ಹೋದ್ದೆ.
ನೋಡ್ರಿ, ಮತ್ತೆ ಸಾಲ ಕೇಳಕ್ ಹೋಗಿದ್ದೆ. ಇವಾಗೆ ಕುತ್ತಿಗೆ ಮಠ ಐತಿ, ಮತ್ ನೀ ಸಾಲ ಕೇಳಿ ಮತ್ತೆ ಏನ್ ಮಾಡ್ಬೇಕಂತ ಮಾಡ್ರಿ.
ಸಾಲಿ ಫೀ ಕಟ್ಟಕ ಮಕ್ಕಳಿಗೆ ರೊಕ್ಕಿಲ್ಲ. ಹಾ, ಮನ್ಯಾಗ ನೋಡ್ರ ಒಂದ್ ರೂಪಾಯಿ ರೊಕ್ಕಿಲ್ಲ. ಸಾಲಿ ಮಕ್ಕಳದು ಫೀ ಕಟ್ಟಬೇಕು, ಏನ್ ಮಾಡಕ್ ಪಾರ?
ಆ, ಇದು ಮುಗಿದಿಲ್ಲ, ಮಕ್ಳು ಕರ್ ಮೊಮ್ಮಕ್ಳು ಕರ್ಕೊಂಡು ಊಟ ಮಾಡಿ ನೋಡ್ರಿ. ಎದ್ದೇಳ್ರಿ, ಊಟ ಅವಾಗ ಕುಂತ್ರಲ್ಲ ಅದು ನೋಡ್ರಿ.
ನೋಡ್ ಪಾರು, ನಡ್ರಿ. ಬರ್ರಪ್ಪ.
ಅಲ್ಲಿ ಬೇ ಅವ ನನ್ ಲಗ್ನ ಸಂಬಂಧ ಒಂದ್ ಸ್ವಲ್ಪ ವಿಚಾರ ಮಾಡಿ ಏನಿಲ್ಲ. ಏನ್ ಅವಾಗನ್ಕರ ಅಣ್ಣಗ ಲಗ್ನ ಮಾಡಿ ತಣ್ಣಗ ಅದನವ. ಈ ನಂದ ಮುಂದಿನ ಪರಿಸ್ಥಿತಿ ಹೆಂಗ ನಂದ?
ಹ್ಮ್, ತಡಿಯಪ್ಪ, ಒಂದ್ ಸ್ವಲ್ಪ ತಡ ಮಾಡು. ನಿಮ್ಮನ್ನೆಲ್ಲ ಸಾಲ ಕೇಳ ಅಂತ ಅದು ಬಂತಂದ್ರ ಮದ್ವಿ ಮಾಡ್ತೀನಿ.
ಅವ ಎಲ್ಲಿ ಸಾಲ ಕೇಳ್ತಾನಂತಂದ ನನಗ್ ಗೊತ್ತೈತಿ.
ಬಾ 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 ನೋಡಿ ಅಪ್ಪ, ನಮ್ಮ ಸಾವುಕಾರ್ತಿ ಹಚ್ಚ ಹಸಿರು ಹೆಸರು ನೋಡಿ, ಹೆಸರು ಅವನವನು ಜೋಗಿ ಜೋರಿ ಆಗೈತಪ್ಪ ಹೂವ. ಸಾವುಕಾರ್ತಿ ಹೊಲ ಅಂತರು ಬಾ ಬಾ ಬಾ, ಏನ್ ಮರ ಇದು.
ಅಲ್ಲಿ ಅಮ್ಮ ಕರಿಯ, ಈ ಸಾವ್ಕಾರ್ತಿ ಹೂವ ನೋಡಿದ್ರೆ ಅದಕ್ ಬಂತ್ ಕಾಯಿ ನೋಡ, ಕಾಯಿ ಜೋಗ್ ಜಲಪಾತ ಬಿದ್ದಂಗ್ ಬಿದ್ದ ಜೋಗ್ ಜಲಪಾತ.
ಸಾವುಕಾರ್ತಿ ಹೊಲನ ಕಾಯಿ ತಿಂದ್ರ ಇಲ್ಲಿ ನೋಡು, ತಟ್ಟ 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 ಬಾಯಾಗ ಅದ ಜೊಲ್ಲ ಬೀಳ್ತ ಜೊಲ್ಲು. ಆ ನಮನೆ ಐತಿ ನೋಡು ಸಾವುಕಾರ್ತಿ ಹೊಲನ ಹೆಸರು.
ನಮ್ ಸಾವ್ಕಾರ್ತಿ ಹವಾ ಅಂದ್ರ ಹವಾ ಹಂಗೈತ್ ನಮ್ ಸಾವ್ಕಾರ್ತಿ ಗೌರಿಶನಿ ಹವಾ.
ಸಾವ್ಕಾರ್ತಿ ಹೊಲ್ದಾಗ ಕುಂತಾಳ, ಸ್ವಲ್ಪ ಸಾಲ ಕೇಳೋ ನಡಿವೆ. ಹ್ಞೂ ಸರಿ ಸಾವ್ಕಾರ್ದ, ಸ್ವಲ್ಪ ಸಾಲ ಬೇಕಾಗಿತ್ತು.
ಸಾಲ ಕೊಡ್ತೀನಿ, ಆದ್ರ ಒಂದು ಕಂಡೀಷನ್, ಬಾಂಡ್ ಪೇಪರ್ನ್ಯಾಗ ನೀ ಸೈನ್ ಮಾಡ್ಬೇಕು.
ಸರಿ ಆಯ್ತ್ರಿ, ಸಾಲ ಕೊಡ್ರಿ, ಸಹಿ ಮಾಡ್ತೀನಿ.
ಹಾ, ಎಷ್ಟು ಬೇಕಾಗಿತ್ತು ಸಾಲ?
ಗೋಡ್ಸೇನವ್ರ, ಒಂದ್ ಮೂರ್ ಲಕ್ಷ ರೂಪಾಯಿ ಬೇಕಾಗಿತ್ರಿ ನಮ್ಗೆ.
ಅಲ್ಲಪ್ಪ, ಮೂರ್ ಲಕ್ಷ ರೂಪಾಯಿ ಸಾಲ ಅಂತಿ, ಅದೇನ್ ಹತ್ತು ರೂಪಾಯಿ ಮೂರ್ ಲಕ್ಷ ರೂಪಾಯಿ ಕೊಡಾಕ? ಮನಿ ಬ್ಯಾಂಕ್ನಾಗ ಇಸ್ಕೊಂಡಿದ್ದು ಸಾಲದ್ದನ ನಿಮ್ ಮನಿ ಹೊಲ ಮತ್ತ ಹರಾಜಿ ಬಂದವಂತ, ಮತ್ ನಾವ್ ಹೆಂಗ ಕೊಡ್ಬೇಕಪ್ಪ ನಿನಗ್ ಸಾಲ?
ಹೊಲ ಮನಿ ಹರಾಜು ಬಂದೈತೆ ಒಂದು?
ಹೌದ್ ಬೇ ಸಾವ್ಕಾರ್ತಿ.
ಅಲ್ಲಪ್ಪ, ಮತ್ ನಾವ್ ಯಾವ ಗ್ಯಾರಂಟಿ ಮ್ಯಾಗ ಸಾಲ ಕೊಡ್ಬೇಕು?
ನೋಡ್ರಿ, ನಾವು ನಮ್ಮ ಮನೆಯವ್ರ, ನಮ್ಮ ಅತ್ತಿ, ನಮ್ಮ ಮಕ್ಳು ಹೊಸು ನಿಮ್ಮ ಹೊಲದಾಗ ದುಡ್ದು ಬಿಟ್ಟು ನಿಮ್ ಸಾಲ ಮುಟ್ಟಿಸ್ತೀವಿ, ಹೆಂಗಾರ ಮಾಡ್ಕೊಡ್ರಿ.
ನಿಮ್ಮಂತರ್ ಬರ್ತೀರಂತೇಳಿ ಬಾಂಡ್ ಪೇಪರ್ ಇಟ್ಕೊಂಡಿವಿ. ಏಯ್ ತೆಗಿಯಪ್ಪ, ಎಲ್ಲೈತ್ ನೋಡು, ಬೇಗ ಹುಡ್ಕೋಯಪ್ಪ.
ಬಾರಪ್ಪ, ಸಹಿ ಮಾಡ್ಬಾ ಇಲ್ಲಿ ಬರ್ರಿ.
ಹೇಳ್ರಿ, ಇದೇನ್ ಖಾಲಿ ಪೇಪರ್ ಐತ್ರಿ, ಹಂಗೆ ನೋಡ್ಲಾರ್ದ ಹಂಗೆ ಸಹಿ ಮಾಡಾಕತ್ರಿ ಅಲ್ಲ.
ನಿಮ್ಗೆ ರೊಕ್ಕ ಬೇಕಾದ್ರ ಮಾಡ್ರಿ, ರೊಕ್ಕ ಬೇಡ ಆದ್ರ ಹೋಗ್ಬಿಡ್ರಿ.
ಹೋಗ್ರಿ ಬ್ಯಾಡ ಅಂದ್ರೆ.
ಈ ಸಹಿ ಮಾಡಿದ್ರಂತೂ ಈಗ ಏನು ಮೋಸ ಇಲ್ಲಲ್ಲಪ್ಪ ಇದಕ್ಕ.
ಇದ್ರೊಳಗಂತ್ರು ಏನು ಮೋಸ ಇಲ್ರಿ, ನಮ್ ಸಾವ್ಕಾರ್ತಿ ಅಂತ್ರು ಬೆಂಕಿ ಇದ್ದಂಗ ಅದಾಳ್ರಿ. ನೀವು ಈ ಸದ್ದ ಸಹಿ ಮಾಡಿಬಿಟ್ರ ಸಟ್ನ ಮೂರ್ ಲಕ್ಷ ಕೊಟ್ಟಾ ಬಿಡ್ತಾರ್ರಿ.
ಅದಕ್ಕ ನಮ್ಗ ಗೊತ್ತಿಲ್ಲ, ಅದಕ್ ಮೋಸ ಆಗ್ಬಾರ್ದು ನೋಡ್ ನನ್ನ ಮಕ್ಕಳಿಗೆ, ನನಗ ನಮ್ಮ ಸೊಸ್ತರಿಗೆ ಮೋಸ ಆಗ್ಬಾರ್ದು.
ಇಲ್ಲ ಅಲ್ರಿ, ಯಾವ್ದು ಮೋಸ ಇಲ್ಲ ಅಲ್ರಿ, ಮಾಡ್ರಿ.
ಹ್ಮ್ ಮಾಡಪ್ಪ, ಮತ್ ಮೋಸ ಇಲ್ಲ ಅಂತಾರ ಮಾಡು.
ಪಾರು ಬಾಳೆ ಪಾರು.
ಮಾಡಿ ಮಾಡಿ.
ಸಾವ್ಕಾರ್ತಿ ಆತ್ ನೋಡು, ನೀ ಕಂಡಿದ ಕನಸಂತ್ರು ಎಲ್ಲಾ ನನ್ನ ಸಾತು. ಮಡಿಚಿಟ್ಕೊಂಡ್ ಕಾಸಿ ಟ್ರಂಕ್ನಾಗ ಹಿಡಿದು ಒಂದ ಮುಗೀತು.
ನಮಸ್ಕಾರ.
ನಮಸ್ಕಾರ.
ಯವ್ವ ಏ ಎರಡು ವರ್ಷ ಆತಂತ ಸಾವ್ಕಾರ್ತಿ ರೊಕ್ಕ ಇಸ್ಕೊಂಡು ಏನ್ ಕೊಡ್ತೀರೇನೆ ಇಲ್ಲ? ಅಲ್ಲೇ ಊರಾಗ ಅಡ್ಡಾಡ ಮುಂದೆ ಐತಲ್ಲ, ನನಗೆ ಕೇಳ್ತಿರ್ತಾರ ಅವ್ರು.
ನೋಡು ಶ್ರೀಕಾಂತ, ನಾವೇನ ಸಾಲ ಇದು ಮಾಡಿಲ್ಲ, ಮಕ್ಳು ಸಾಲಿ ಸಂಬಂಧ ಇಸ್ಕೊಂಡಿವಿ ಸಾಲ.
ಏನಿಯರ ನೀವು ಒಳ್ಳೇದಕ್ಕೆ ಇಸ್ಕೊಂಡ್ರಿ, ನನಗೆ ಗೊತ್ತೈತೆ ಅದು. ಆದ್ರೆ ಕೊಡೋದು ಯಾವಾಗ ಅದನ್ನ? ಈ ಬ್ಯಾಂಕ್ನ್ಯಾಗೂ ಸಾಲ ಮಾಡ್ತೀರಿ, ಮತ್ತೆ ಇಲ್ಲಿ ಊರು ಊರಾಗ ಸಹಿತ ಸಾಲ ಮಾಡ್ತೀರಿ. ಹಿಂಗಾದ್ರ ಮುಂದೆ ಪರಿಸ್ಥಿತಿ ಹಂಗ, ಹೊಲನೂ ಹೋಗುತ್ತ, ಎಲ್ಲ ಮನಿನೂ ಹರಾಜ ಹಾಕಿ ಆಗಿ ಹೋಗತ್ತದ.
ಯಪ್ಪ ಬಂದಪ್ಪ ಸಾವ್ಕಾರ್ತಿ ಬಂದಪ್ಪ, ಮತ್ತೆ ನಮ್ಗೆ ತಂತಾಳಪ್ಪ ದಾಳಿ ಅಂತ ಹೋಕತಿ.
ವೈನಿಯರ, ಈಗ ಸಾವ್ಕಾರ್ತಿ ಬಂದ್ಲು, ಏನು ಹೇಳ್ತೀರಿ ಹೇಳ್ರಿ. ನನಗಂತೂ ಹೇಳಿ ಮಿಕ್ಕೈತಿ. ಅಲ್ಲಿ ಅವ್ರು ಆಳ್ ಮಗ ಬಂದು ಒಮ್ಮೆ ಹೇಳ್ತಾನ, ಸಾವ್ಕಾರ್ತಿ ಒಮ್ಮೆ ಕರೆಸ್ತಾಳ ಮನಿಗೆ. ಈಗ ಮಾತಾಡ್ರಿ, ಅಲ್ಲಿ ಏನು ಮಾತಾಡ್ತೀರಿ ನೋಡಿ ಹೇಳ್ರಿ ಅವ್ರಿಗೆ.
ಶ್ರೀಕಾಂತ, ನೀನು ನಾ ಸಾಲ ಇಸ್ಕೊಳೋದಕ್ಕೆ ಹಿಂಗ್ ಮಾಡ್ತೀನಿ, ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕಲ್ಲ ನೀನು. ಅವ್ರ ಪರವಾಗಿ ನೀ ಮಾತಾಡ್ತೀನಿ ನೀನು, ನಮಗ್ ಧೈರ್ಯ ಬೇಕು ಇವತ್ತಿನಾಗ.
ಬರ್ರಿ ಹೋಗ್ಬರ್ರಿ, ಅಲ್ಲಿ ಸಾವ್ಕಾರ್ತಿ ಹೋಗ್ಬರ್ರಿ. ಯವ್ವ ಏ ವೈನಿಯರ, ಎಲ್ಲಿ ಅದ ನೋಡು, ಅಣ್ಣನ ಕರೆದ್ರ ಕರ್ರಿ, ಅವ ಹೇಳ್ರಿ ಹೇಳ್ತಾನ ಸಾವ್ಕಾರ್ತಿಗೆ.
ಅಲ್ಲೇದ ಅಲ್ಲೇದಂತ ತಡಿಯಪ್ಪ, ಕರಿತೀನಿ.
ಪರಮೇಶಿ, ಸಾವ್ಕಾರ್ತಿ ಬಂದ್ರ ಬಾರಪ್ಪ, ಸಾವ್ಕಾರ್ತಿ ಬಂದ್ರ ಬಾ.
ಓಯವ್ವ ಹಾ ಬಂದೆ ಬಂದೆ. ನಮಸ್ಕಾರ ರೀ ಸೌಕರ್ಯರ. ಏ ನಮ್ಮ ಹೊಲ್ ಮಟನ ಬಂದ್ಬಿಟ್ರಲ್ರಿ.
ಸಾಕಾರ್ತಿ ಅನ್ನೋದು ನೆನಪರ ಐತನಿಲ್ಲ? ಎರಡು ವರ್ಷ ಆಯ್ತು ರೊಕ್ಕ ಕೊಟ್ಟಿಲ್ಲ ನೀವು, ಯಾವಾಗ ಕೊಡ್ತೀರಿ?
ಅಲ್ರಿ, ಅಷ್ಟ್ಯಾಕೆ ಅವಸರ ಮಾಡ್ತೀರಿ? ನೀವು ಪೇಪರ್ ಮ್ಯಾಗ ಸೈನ ಮಾಡಿವಲ್ಲ, ಕೊಡ್ತೀವಿ, ಸ್ವಲ್ಪ ದಿನ ಟೈಮ್ ಕೊಡ್ರಿ ನಮಗೆ.
ನಿಮ್ಮಿಬ್ಬರಿಗೂ ಟೈಮ್ ಬೇಕಾ? ಏ ಕರಿಯ ಬಾಯ್ಲೆ
ಹೇಳ್ರಿ ಸಾವ್ಕಾರ್ತ್ಯಾರ.
ನೋಡಪ್ಪ ನಿಂತಾರ.
ಓ ಈಗ ಬಂದ್ ತನಿದಿ ಗ್ಯಾಂಗ್, ಎರಡ್ ವರ್ಷದಿಂದ ರೊಕ್ಕ ಇಸ್ಕೊಂಡ್ ಹೋದ್ ಗ್ಯಾಂಗ್.
ರೊಕ್ಕ ಕೊಡಿದ್ ಯೋಗ್ಯತೆ ಇಲ್ಲ, ಹೆಂಗ್ ನಿಂತಾರ ನೋಡಿ ಇವ್ರು.
ಯಾರು ಯೋಗ್ಯತೆ ಬಗ್ಗೆ ಮಾತಾಡ್ತೀರಿ ಸಾವ್ಕಾರ್ತಿ? ರೊಕ್ಕ ಅವ್ರಿಗೆ ಕೊಟ್ರಿ, ಇಸ್ಕೋರಿ ಅವ್ರ ತ್ಯಾಕ. ನನ್ನ ನನ್ನ ಹತ್ರ ಎದಕ್ ಮಾತಾಡ್ತೀರಿ? ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ತೀರಾ ನೀವು?
ಯಾಕೆ ರೊಕ್ಕ ಹಂಗ್ಯಾಕ್ ಕುಡ್ಸಂಗ್ ಮಾತಾಡತ್ತಿ? ಏನ್ ಬಿಟ್ಟು ಬಿಟ್ಟು ಮಾತಾಡ್ತೇನ? ಕಾಕ ಹಂಗ್ಯಾಕ್ ಮಾತಾಡ್ತಿ? ನಾವು ನಾವು ನೀವು ಒಂದ ಇಲ್ಲ, ಹಂಗ್ಯಾಕ ಬಿಟ್ ಬಿಟ್ ಮಾತಾಡ್ತೀವಿ? ಈ ಮನೆಯವ್ರ ಮನೆಯವ್ರ, ಹೊರಗ್ನವ್ರ ಹೊರಗ್ನವ್ರ. ಏ ಅವಿ ಸುಮ್ನ ಕುಂದರು, ನಾ ರೊಕ್ಕ ಕೊಟ್ಟಿನಿ ಅದಕ್ಕ ಬಂದಿನಿ. ನವ್ರಂತ ಹೊರಗಿನವ್ರು ಬೈಕ್ ಬಿಡ್ಲೇನೋ ಒಂದು.
ಇರ್ಲವ ಸಾವ್ಕಾರ್ತಿ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊ. ಪಾಪ ಸಣ್ಣ ಕೂಸು ಐತಿ, ಏನ ತಿಳಿಯೋಕಿಲ್ಲ ಅಂತ ಮಾತಾಡೈತಿ. ನೀನು ಪೌರುಷ ತೋರ್ಸಿ ಅಂತವ ಇಲ್ಲಿ ಅದಾರ ನೋಡು, ನಾಲ್ಕು ಮಂದಿ ಅದಾರ ದೊಡ್ಡವರು.
ನೋಡ್ಬೇವ ನಿನ್ ಮಗ ಏನ್ ಚಂದ ಮಾತಾಡ್ತಾನ ನೋಡಿ ಏನಾಯ್ತು.
ತಮ್ಮ ಹಂಗೆ ಯಾಕೆ ಬರತಿ? ಸುಮ್ಮನೆ ಕುಂದ್ರಕ್ ಬರ್ತಿಲ್ಲ ನಿನಗ.
ನೀವು ಆಮೇಲೆ ಮಾತಾಡ್ಕೊಳ್ರಿ, ನಂಗ್ ರೊಕ್ಕ ಬೇಕು, ರೊಕ್ಕ ಕೊಡ್ರಿ ಫಸ್ಟ್.
ಇನ್ನೊಂದ್ ದಿವ್ಸ ದಿನ ತಡ್ಕೋರಿ, ನಾವು ಹತ್ತಿ ಬಿತ್ತೀವಿ, ಜೋಳ ಬಿತ್ತೀವಿ, ಅದು ಪೀಕ್ ಬಲ್ರಿ, ನಾವು ಕೊಡ್ತೀವಿ.
ಏನ್ ಸುಮ್ನೀರ್ ಅಂತೀರಿ? ರೊಕ್ಕ ಮೂರ್ ಲಕ್ಷ ರೂಪಾಯಿ ಕೊಟ್ಟಿವಿ, ಇಷ್ಟು ಉದ್ದ ಆಗೈತೆ ಅದು. ಕೊಡ್ರಿ ರೊಕ್ಕ, ಎಷ್ಟಂತ ತಡ್ಕೋಬೇಕು? ಇಲ್ಲಾಂದ್ರೆ ಗುಡಿಸ್ಲು ಬಿಟ್ಟು ಹೋಗ್ರಿ. ಆ ಟೈಪ್ ಸರ್ ಇಲ್ಲಿ.
ಅಲ್ರಿ, ಹೋಗಂದ್ರೆ ನಾವು ಎಲ್ಲಿ ಹೋಗೋಣ? ಸ್ವಲ್ಪ ದಿನ ಟೈಮ್ ಕೊಡ್ರಿ, ಕೊಡ್ತೀವಿ ರೊಕ್ಕ ನಾವು.
ಅಲ್ರಿ ಸಾವ್ಕಾರ್ತಿ, ಇವ್ರ ಹೊಲ ಮನಿ ಎಲ್ಲ ನಿಮ್ ಹೆಸರಲ್ಲಿ ಆಗೇ ಬಿಟ್ಟೈತ್ರಿ.
ಯಪ್ಪ, ಹೋಯ್ತು, ಸಾವ್ಕಾರ್ತಿ ಮನಿ ಮುರಿದ್ಲು.
ಏನ್ ಅವ್ವರಂಗಿಲ್ರಿ, ನೀವ ಸಹಿ ಮಾಡಿರಿ, ನಾವು ಬರ್ಸ್ಕೊಂಡಿವಿ. ಹೊಲ ಮನಿ ಎಲ್ಲ ನಮ್ ಸಾವ್ಕಾರ್ತಿ ಹೆಸರಲ್ಲಿ ಆಗೈತಿ. ಜಾಗ ಖಾಲಿ ಮಾಡಿಬಿಡ್ರಿ, ನಿಂದ್ರಂಗಿಲ್ಲ. ರೈಟ್ ರೈಟ್, ಜಾಗ ಖಾಲಿ ಮಾಡ್ರಿ, ನಡ್ರಿ ನಡ್ರಿ.
ಸೌಕರ್ತಿ ನಮ್ಮ ಮನಿ ನಮ್ಮ ಮುರಿದು ಬಿಟ್ಟೆ ಅಲ್ಲೋ ಯವ್ವ. ನನ್ನ ಮಕ್ಕಳನ್ನ ಬೀದಿ ತಂದು ನಮ್ಮ ತಮ್ಮನ ಲಗ್ನ ಮಾಡ್ಬೇಕಂತ ಮೂರು ಲಕ್ಷ ಇಸ್ಕೊಂಡು ನಾ ಅವ್ರನ್ನೂ ಬೀದಿ ನಮ್ಮ ಅವ್ನ ತಂದೆ ಅಲ್ಲೋ ಯವ್ವ.
ಏ ಯಪ್ಪ, ಇದೆಲ್ಲ ನಾಟಕ ಬೇಡ.
ಯಾವ ಸಾವ್ಕಾರ್ತಿ ಇಂಥ ಮೋಸ ಮಾಡ್ತೀನಿ ಅಂದ್ರೆ ನಾನು ಇಂಥ ರೊಕ್ಕನ ತಗೊಂತಿದ್ದೆಲ್ಲೋ.
ಏ ಯಪ್ಪ, ಇದೆಲ್ಲ ನಾಟಕ ಬೇಡ. ಏ ಇದೆಲ್ಲ ನಾಟಕ ಬೇಡ, ನನ್ ಮುಂದ ನಾಟಕ ಬೇಡ. ಎದೆ
ನನ್ನ ಪಾರು ಹೇಳಿಲ್ಲ ಬ್ಯಾಡ ಬ್ಯಾಡ ಅಂತ ಕಡ್ಡಿ ಕೊಟ್ಟೆ.
ಏನ ತೊಂದ್ರೆ ಇಲ್ಲ, ಏನ ತೊಂದ್ರೆ ಇಲ್ಲ, ಹೋಗ.
ನಮ್ಮ ಅವ್ಗೆ ಏನ್ ಹೇಳ್ಬೇಕು?
ನಿಂದ್ರು ನಿಂದ್ರು, ಹೇ ಹೇ ಹೇ, ನಿಂದ್ರು. ಎಲ್ಲ ನಮ್ಮ ಆಸ್ತಿ ಅಂತೂ ಎಲ್ಲ ಗೌಡ ಸೇನಿ ಹೆಸರ್ಲಿ ಆಗೈತಿ ಅಲ್ಲಿ. ಮತ್ತೆ ನೀನು ಇದ್ದಲ್ಲ, ಒಂದ್ ಹೆಣ್ಣು ಪಣ್ಣು ನೋಡಿ ಲಗ್ನ ಮಾಡ್ತಾರ ನಿಂದ.
ಬಾರಪ್ಪ, ಮತ್ ನಮ್ ಸಾವ್ಕಾರ್ತಿಗಂತೂ ಹೇಳಿದ್ದೆ, ಮತ್ ಕೇಳ್ರಿ ಕೇಳಂಬ, ನಿಂದು ಒಂದು ಆಚಾರ ಈಡೇರ್ಲಿ ಬಾ. ನಮ್ ಸಾವ್ಕಾರ್ತಿ ಇಲ್ಲೇ ಅದಾವ, ಬರ್ರಿ.
ನಮಸ್ಕಾರ ರೀ ಸಾವ್ಕಾರ, ನಮಸ್ಕಾರ ರೀ. ಅಲ್ರಿ, ಮತ್ತು ನಮ್ಮದು ಅನ್ಕರ ಆಸ್ತಿ ಪಾಸ್ತಿ ಎಲ್ಲ ಬರ್ಸ್ಕೊಂಬಿಟ್ರಿ, ಮತ್ತು ನನಗೆ ಏನು ನೋಡಿ ಮದ್ವೆ ಮಾಡ್ತೀನಿ
ಹ್ಮ್. ಅಯ್ಯೋ ಯಪ್ಪ, ಇವನ ಕೆಲಸ ಇಟ್ಕೊಂಡಿವಿ ಮದ್ವಿ ಮಾಡ್ತೀನಿ ಅಂತೇಳಿ ಇವನ್ಗ ಮದ್ವಿ ಮಾಡಿದ, ಇನ್ ನಿನಗೇನು ಮದ್ವಿ ಮಾಡ್ಬೇಕಪ್ಪ?
ಹಂಗೆ ಅಮರ್ಸ್ಬೇಡ್ರಿ ಅಂತಿತ್ತು ಅವು ನಮ್ಮ ಆಸ್ತಿ ಪಾಸ್ತಿ ತಗೊಂಡು ಹಂಗೆ ವಿಚಾರ ಇದನ್ನ ಮಾಡ್ಬಿಡು ಅಯ್ಯವ್ವ, ನನ್ನ ಲಗ್ನಾರ ಮಾಡಿ ಪುಣ್ಯ ಕಟ್ಕೋ.
ಆಯ್ತು ಸಾವ್ಕಾರ್ತಿ, ತೋರಿಸ್ಬಿಡಿ ಇವ್ನಿ ಮ್ಯಾಗ ನಿಂದು ದೌರ್ಜನ್ಯ.
ಅಕ್ಕ ತಾಮಿ ಅಕ್ಕ ತಾಮಿ ಅಕ್ಕೆ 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 ಅಕ್ಕೆ
ಬಿಡು ಅಯ್ಯವ್ವ, ನಿನ್ನ ಲಗ್ನ ಪಗ್ನ ಎಲ್ಲಿ ಕೈ ಬಿಡ, ಯಾ ಲಗ್ನ ಬೇಡ ಏನು ಬೇಡ ಹೋಗು.
ಯಾಹೂ!
ಅವ್ವ, ನಮ್ಮ ಮನಿ ಮಠ ಅಂಕರ ಮುರ್ದ ಹೋತು, ಮನಿ ಮಠ ಅಂಕರ ಮುರಿದು ಹೋತು. ಮಕ್ಳ ಕೈಯ ಬೊಟ್ಟಿ ಕೊಟ್ವಿ. ಅವ ನಿನ್ನ ಮಗ ಅಂಕರ ಸಣ್ಣ ಮಗ ಹೋಗ್ಬಿಟ್ಟ ಎತ್ತಾಗ ಓಡಿ. ಆ ನಾವ್ ಇದ್ರ ಈ ಭೂಮಿ ಮ್ಯಾಗ ಏನ್ ಸಾಕ್ಸದೈತಿ ಯವ್ವ? ಯವ್ವ, ಈ ಭೂಮಿ ಮ್ಯಾಗಿದ್ದಾರೆ ಏನ್ ಸಾಕ್ಸದೈತಿ? ಹೋಗ್ಬಿಡು ನೋಡ್ರಿ ಯವ್ವ. ನಿನ್ನ ಮಗ ದುಡ್ದಾಕ್ತಾನ ಆಗ್ತಾನ ಅಂತೇಳಿ ಸಾವ್ಕಾರ್ತಿಯಿಂದ ಹೋದ ಒಳ್ಳೆ. ಯವ್ವ,
ಇದೇನಪ್ಪ?
ತೀರ್ಥ ತೊಂಬೈದ್ ನಾವು ಮೊನ್ನೆ ಎಲ್ಲಾರ್ಗು ಇಟ್ಟಿಟ್ಟು ಕೊಡ್ಬೇಕಂತೇಳಿ ಇಲ್ಲಿ ಇಟ್ಟಿನ ಬೇ ಯವ್ವ.
ಇದನ್ನ ಯಾರಿಗೆ ಕೊಡ್ತೀಯಪ್ಪ?
ಕುಷ್ಟ್ರ ಇಟ್ಟಿಟ್ಟು ಕುಡಿಯನ್ರಿ ಯವ್ವ, ದೇವ್ರು ನಮ್ಮ ಇದು ಇರ್ತಕ್ಕರ್ನೆ. ಸೊಸಿಗಿಟ್ಟು ನೀನು ಕುಡಿಬೇ ಯವ್ವ.
ನಾ ಕುಡಿದ್ರೆ ಮತ್ತೆ ಇನ್ನೊಬ್ಬ ಮಗ ಅದಲ್ಲಪ್ಪ, ಯಪ್ಪ ಅವನ ಗತಿ ಏನು?
ಅವ ಹಾಳಾಗಿ ಹೋಗಲ್ಲಕ್ಕವ್ವ, ನಮ್ಮ ಜೀವ ಅಂಕ್ರ ಮನಿ ಮೂರ್ದು ಹೋತು.
ಯಪ್ಪ,
ಯಪ್ಪ ಮಗಳ
ಏನತ್ತಪ್ಪ ಹುಡುಗ?
ಕಿಸ ಹಾಕಿದ್ದೀನಿ ಯವ್ವ, ಎಲ್ಲರಿಗೂ ಕೊಟ್ಬಿಟ್ಟಿನಿ.
ಗೊತ್ತಾಗಿದ್ರೆ ಕುಡ್ತಿದ್ರಲ್ಲಪ್ಪ, ಮೊಮ್ಮಕ್ಳು ನಾನು ಕೊಡ್ಬೇಕಾಗಿತ್ತು ಯಪ್ಪ.
ಎಲ್ಲವ್ವ ಈ ಸಮಾಜದಾಗ ಹೆಂಗ್ ಬದುಕದ?
ಏನ್ ಮಾಡ್ದಪ್ಪ ಯಪ್ಪ ನೀನು?
ಯವ್ವ ಮಗಳ, ಯವ್ವ ಯವ್ವ ಬಾರೋ.
ಸಮಾಜದಲ್ಲಿ ಇಂಥ ಘಟನೆ ಹಲವಾರು ನಡೀತವೆ. ಒಂದಿಷ್ಟು ಕಣ್ಣಿಗೆ ಕಾಣ್ತವು, ಒಂದಿಷ್ಟು ಕಣ್ಣಿಗೆ ಕಾಣಲ್ಲ. ಹಾಗೆ ಈ ಸಮಾಜದಲ್ಲಿ ಮೋಸಕ್ಕಿಂತ ಮೋಸ ಹೋಗೋರೆ ತುಂಬ ಜನ. ಮೋಸ ಇರೋ ತನಕ ಹೆಜ್ಜೆ ಇಡೋಣ, ಆದರೆ ಹೆಜ್ಜೆ ನೋಡ್ಕೊಂಡಿಡೋಣ. ಎಲ್ಲರಿಗೂ ಧನ್ಯವಾದಗಳು.